ನಮಸ್ತೆ ಸಮಸ್ತ ಕನ್ನಡ ನಾಡಿನ ವಕೀಲರಿಗೆ, ಕರ್ನಾಟಕದ ವಕೀಲರಿಗೆ ನಮಸ್ತೆ. ಸೊ ಮತ್ತೆ ನಾವು ಬ್ಯಾಕ್ ಬಂದಿದ್ದೀವಿ. ಫಸ್ಟ್ ಯೂನಿಟಲ್ಲೇ ಇನ್ನು ಸ್ಟಡಿ ಮಾಡ್ತಾ ಇದ್ದೀವಿ. ಆ ಫಸ್ಟ್ ಯೂನಿಟಲ್ಲಿ ಲಾಸ್ಟ್ ವಿಡಿಯೋದಲ್ಲಿ ಎಜುಕೇಷನ್ನು ಮತ್ತು ನಮ್ಮ ಸ್ಪೋರ್ಟ್ಸ್ ಎಲ್ಲ ಹೇಗಿದೆ ಕರ್ನಾಟಕದಂತ ನೋಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಎರಡು ಕಾನ್ಸೆಪ್ಟು ನೋಡೋಣ. ಮೇನ್ಲಿ ನಮ್ಮ ಸಂಸ್ಕೃತಿ ಹೇಗೆ ನಡೀತಾ ಇದೆ, ನಮ್ಮ ಕರ್ನಾಟಕದ ಸಂಸ್ಕೃತಿಯ ಹಿನ್ನೆಲೆ ಹೇಗಿದೆ, ಯಾವ ರೀತಿ ನಡೀತಾ ಇದೆ, ಯಾವ್ಯಾವ ರೀತಿಯಾದಂಥ ಡಿಫ್ರೆಂಟ್ ಡಿಫ್ರೆಂಟ್ ಸಂಸ್ಕೃತಿ ಬೆಳೀತಾ ಬಂದಿದೆ. ಆಮೇಲೆ ಧರ್ಮದ ವಿಷಯದಲ್ಲಿ ಬಂದರೆ ನಮ್ಮ ಕರ್ನಾಟಕದಲ್ಲಿ ಯಾವ್ಯಾವ ರೀತಿಯ ಧರ್ಮಗಳು ಹಿಸ್ಟ್ರಿಯಿಂದ ಹಿಡಿದು ಇಲ್ಲಿನವರೆಗೂ ಯಾವ ರೀತಿ ಬಂತು ಅನ್ನುವಂಥ ಒಂದು ವಿಷಯನ ತಿಳ್ಕೊಳ್ಳುವಂಥ ಪ್ರಯತ್ನ ಪಡೋಣ. ಈಗ ಕರ್ನಾಟಕದ ಸಾಂಸ್ಕೃತಿಕ ಪರಂಪರೆ ಏನಿದೆಯಲ್ಲ, ತುಂಬಾ ಶ್ರೀಮಂತವಾಗಿದೆ, ವೈವಿಧ್ಯಮಯವಾಗಿದೆ ಅಂತ ಆಥರ್ ಹೇಳಕ್ ಟ್ರೈ ಮಾಡ್ತಾ ಇದ್ದಾರೆ. ಸೊ ಈ ಸಂಸ್ಕೃತಿ ಯಾವ ರೀತಿ ಇದೆ ಅಂತಂತಂದ್ರೆ, ಇಲ್ಲಿ ಗೀತೆಗಳ ಮೂಲಕ ಅನಕ್ಷರಸ್ಥಾಗಿದ್ರೂ ಕೂಡ ಲಾಸ್ಟ್ ತನ್ನ ಭಾವನೆಗಳನ್ನು ಜಾನಪದ ಗೀತೆಗಳ ಮೂಲಕ ವ್ಯಕ್ತಪಡಿಸ್ತಾ ಇದ್ರು. ಓಕೆ, ಅರ್ಥ ಆಗ್ತಿದ್ಯಾ ನಿಮಗೆ? ಸೊ ಯಾವ ರೀತಿ ಇತ್ತು ಅಂತಂದ್ರೆ, ಆ ಗೀತೆಗಳು ಈಗಿನ ಕಾಲದಲ್ಲೆಲ್ಲ ಜಾನಪದ ಗೀತೆಗಳು ಸ್ವಲ್ಪ ಮರೆಮಾಚ್ಕೊಂಡಿದೆ. ಆಗಿನ ಟೈಮಲ್ಲೇ ಭಂಡಾರನೇ ಇತ್ತು ಜನಗಳ ಮಧ್ಯದಲ್ಲಿ, ಜನ ಬಾಯಿ ಮಾತಲ್ಲೇ ಹೇಳ್ತಾ ಇದ್ರು, ಆ ರೀತಿ ಇತ್ತು. ಯಾಕೆ ಈಗ ಬರಲ್ಲ? ಈಗೆಲ್ಲ ವಾಟ್ಸಪ್ಪು, ಸೋಷಿಯಲ್ ಮೀಡಿಯಾ, ಇನ್ಸ್ಟಾಗ್ರಾಮ್ ಎಲ್ಲ ಜಾಸ್ತಿ ಆಗಿದೆ, ಇದೆಲ್ಲ ಮರೆಮಾಚ್ತಾ ಹೋಗ್ತಾ ಇದೆ ನಮ್ಮ ಸಂಸ್ಕೃತಿಯಲ್ಲಿ ನಾವು ಮಾಡ್ತಾ ಇದ್ದಿದ್ದಂತ. ಇದು ಬಿಟ್ಟು ಬೇರೆ ಏನಿತ್ತು? ಯಕ್ಷಗಾನ, ನಾಗಾರಾಧನೆ, ಭೂತದ ಕೋಲಗಳು, ಕರಾವಳಿ ಕರ್ನಾಟಕದ ಹೆಮ್ಮೆಯ ಜಾನಪದ ಕಲೆಗಳು. ಸ್ಟಿಲ್ ಇನ್ನೂ ಕೂಡ ಕೆಲವು ಫಂಕ್ಷನ್ ಎಲ್ಲ ಮಾಡ್ತಾರೆ, ನಡೀತಾ ಇದೆ, ನಡೆಯುವಂಥ ಕಡೆ ನಡೀತಾ ಇದೆ, ನಡೆಸುವಂಥ ನಡೆಸ್ತಾ ಇದ್ದಾರೆ. ಬಟ್ ಅದೆಲ್ಲ ಮರೆಮಾಚುವಂಥ ಸಾಧ್ಯತೆಗಳಾಗಿದೆ. ಸೊ ಅದರಲ್ಲೆಲ್ಲ ಒಂದು ಯೂನಿಕ್ನೆಸ್ ಇರುತ್ತೆ, ಅದನ್ನೆಲ್ಲ ಕುತ್ಕೊಂಡು ಲೈವ್ ಆಗಿ ನೋಡೋವಂಥದ್ರಲ್ಲಿ ಮಜಾನೇ ಬೇರೆ, ಯೂನಿಕ್ನೆಸ್ ಇರುತ್ತೆ ಅಂತ. ಕನ್ನಡ ನಾಡು ನಮ್ಮದು, ಕರ್ನಾಟಕ ತುಂಬ ಸಂಪತ್ಭರಿತವಾದಂಥ ಸಂಸ್ಕೃತಿಯಿಂದ ಹೊಂದಿದಂಥ ನಾಡು ನಮ್ಮದು. ಸೊ ಫರ್ದರ್ ಏನಾದರೂ ಅಂದರೆ ಕೃಷ್ಣ ಪಾರಿಜಾತ ಅನ್ನುವಂಥದ್ದು ಒಂದು ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ಪ್ರಚಲಿತವಾಗಿದೆ. ಆಮೇಲೆ ಜಗ್ಗೇಲಿ ಮೇಳ, ಕರಡಿ ಮಜಲು, ಸುಗ್ಗಿ ಕುಣಿತ, ಕೋಲಾಟ, ಸಕಾಲೆ, ಸೂತ್ರದ ಬೊಂಬೆ ಆಟ, ಕರಗ, ಡೊಳ್ಳು ಕುಣಿತ, ವೀರಗಾಸೆ, ಈ ಥರ ಎಲ್ಲ ವಿಷಯದ ಪ್ರದರ್ಶನಗಳು ಏನಿದೆಯಲ್ಲ, ಕಲೆಗಳು ಕಂಟಿನ್ಯೂಸ್ ಆಗಿ ವಿವಿಧ ಪ್ರದೇಶದಲ್ಲಿ ಚಾಲ್ತಿ ಇದ್ದೇ ಇರ್ತವೆ. ಸೊ ಯಾರ್ಯಾರು ಇದನ್ನ ಅಬ್ಸರ್ವ್ ಮಾಡಿರ್ತೀರೋ ಅವ್ರಿಗೆ ಗೊತ್ತಿರುತ್ತಿದ್ರು ಮಜಾ ಏನು ಅಂತ. ಯಕ್ಷಗಾನ ಮತ್ತೆ ಈ ಡೊಳ್ಳು ಕುಣಿತ ಇವನ್ನೆಲ್ಲ ಲೈವ್ ಆಗಿ ನೋಡಬೇಕು, ಮಜಾನೇ ಬೇರೆ ಇರುತ್ತೆ. ಇದೆಲ್ಲ ನಮ್ಮ ಸಂಸ್ಕೃತಿ ಅಂತ ಹೇಳ್ತೀವಿ, ನಡ್ಕೊಂಡು ಬಂದಿದ್ದಂಥ ಕಲೆಗಳು ಅಂತ ಹೇಳ್ತೀವಿ. ನಮ್ಮ ದೇಶದಲ್ಲದೆ ದೇಶ ವಿದೇಶಗಳಲ್ಲೂ ಕೂಡ ಕರ್ನಾಟಕದ ಜಾನಪದ ಕಲಾವಿದರು ಹೋಗ್ಬಿಟ್ಟು ಹೇಳಿ ಬಂದಿರುವಂಥ ನಿದರ್ಶನಗಳಿವೆ. ಸೊ ಹಾಗಿದ್ದಲ್ಲಿ ಕರ್ನಾಟಕದ ಸಂಗೀತದ ಬಗ್ಗೆ ಏನಾದರೂ ನೋಡಬೇಕು ಅಂತಂತಂದ್ರೆ, ಕರ್ನಾಟಕದ ಸಂಗೀತ ಅಂತಲೇ ಕರೆಯಲ್ಪಡುವಂಥ ಒಂದು ದಕ್ಷಿಣಾದಿ ಸಂಗೀತ ಅಂತ ಒಂದು ಕನ್ಸಿಡರೇಷನ್ ಇದೆ. ಸಂಗೀತದಲ್ಲಿ ಪುರಂದರದಾಸರಂತ ಹೆಸರನ್ನ ಕೇಳೇ ಇರ್ತೀರಾ. ಕರ್ನಾಟಕದ ಸಂಗೀತದ ಪಿತಾಮಹ ಅಂತ ಕರೀತಾರೆ, ಗೊತ್ತಾಗ್ತಿದೆಯಲ್ವಾ? ಪುರಂದರದಾಸನ ಕರ್ನಾಟಕದ ಸಂಗೀತ ಪಿತಾಮಹ ಅಂತ ಹೇಳ್ತಾರೆ. ಸೊ ಇವರು ಅಲ್ಲದೆ ಇನ್ನು ಉಳಿದಂಥ ವೀಣೆ ಶೇಷಣ್ಣ, ಬಿಡಾರಾಮ್ ಕೃಷ್ಣಪ್ಪ, ಪಿಟೀಲ್ ಚೌಡಯ್ಯ, ವೀಣೆ ದೊರೆಸ್ವಾಮಿ ಅಯ್ಯಂಗರ್, ಕದ್ರಿ ಗೋಪಾಲ್ನ ತಾರ್ಕೆ ಶ್ರೀ ಕಂಠನ್ ಇನ್ನೂ ಮುಂತಾದ ವ್ಯಕ್ತಿಗಳು, ಹಿರಿಯ ತಲೆಮಾರಿನ ವ್ಯಕ್ತಿಗಳು, ನೂರಾರು ಜನ ಪೀಳಿಗೆಯಿಂದ ಬಂದಂಥ ಕಲಾವಿದರುಗಳು ಸಂಗೀತದಲ್ಲಿ ಹೆಸರು ಮಾಡಿದ್ದಾರೆ, ಸಿಕ್ಕಾಪಟ್ಟೆ ಹೆಸರು ಮಾಡಿದ್ದಾರೆ.
ನಾವೆಲ್ಲ ಅದನ್ನೆಲ್ಲ ಮರ್ತೇ ಬಿಟ್ಟಿದ್ದೀವಿ. ನಮ್ಮ ಕರ್ನಾಟಕದಲ್ಲಿ ಎಂತೆಂಥ ದೊಡ್ಡ ವ್ಯಕ್ತಿಗಳು ಹೊರಗಡೆ ಬಂದಿದ್ದಾರೆ, ಎಂತೆಂಥ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ ಅಂತ ನಾವೆಲ್ಲ ಮರ್ತೇ ಬಿಟ್ಟಿದ್ದೀವಿ. ಅದಂತೆ ಇಂದ ಹಿಂದೂಸ್ತಾನಿ ಸಂಗೀತ ಅಂತ ಏನಿದೆಯಲ್ವಾ, ಸೊ ಅದರಲ್ಲೂ ಕೂಡ ಏನು ಕಡಿಮೆ ಹೆಸರು ಮಾಡಿಲ್ಲ. ಭೀಮ್ಸೇನ್ ಜೋಶಿ, ಗಂಗೂಬಾಯಿ ಹಾನಗಲ್, ಬಸವರಾಜ್ ರಾಜ್ಗುರು, ಮಲ್ಲಿಕಾರ್ಜುನ್ ಮನ್ಸೂರ್, ಮಾಧವ್ ಗುಡಿ, ಪುಟ್ಟರಾಜ್ ಗವಾಯಿ ಇಂಥವರು ಕೂಡ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಹೆಸರು ಮಾಡಿದ್ದಾರೆ. ಅರ್ಥ ಆಗ್ತಿದೆಯಲ್ಲ ನಿಮಗೆ? ಈ ರೀತಿಯಾದಂಥ ವಿಷಯ ಇದೆ. ಈಗ ಕರ್ನಾಟಕದ ಶಿಲ್ಪಕಲೆ ಬಗ್ಗೆ ಏನು ಹೇಳ್ತೀರಾ ಅಂತ. ಶಿಲ್ಪಕಲೆ ಅಂತಂತಂದ್ರೆ ಈಗ ಕಲ್ಲಿನ ಕಲೆಯನ್ನೆಲ್ಲ ಮಾಡ್ತಾರಲ್ಲ, ಇದನ್ನೆಲ್ಲ ನೋಡಬೇಕು ಅಂದ್ರೆ ಶ್ರವಣ ಬೆಳಗೊಳದ ಒಂದು ಗೊಮ್ಮಟ ಶಿಲ್ಪ ಇದೆಯಲ್ಲ, ಅದೇ ಹೇಳುತ್ತೆ ಎಷ್ಟು ಅಡಿ ಎತ್ತರದ್ದು, ಬಾದಾಮಿಯಲ್ಲಿರುವಂಥದ್ದು, ಎಲ್ಲೋರಾದ ಗುಹೆಗಳು, ಪಟ್ಟದಕಲ್ಲು, ಹಂಪಿ, ಬೇಲೂರು, ಹಳೆಬೀಡು, ಸೋಮನಾಥಪುರ, ಬಿಜಾಪುರದ ಗೋಲ್ಗುಮ್ಮಟ, ಮೈಸೂರಿನ ಸೈಂಟ್ ಫಿಲೋಮಿನಾ ಚರ್ಚ್ ನೋಡ್ಬೇಕು ನೀವು. ಹೀಗೆ ಪಟ್ಟಿ ಮಾಡ್ತಾ ಹೋದ್ರೆ ಒಂದ ಎರಡ ಸುಮಾರಿದೆ. ಈ ರೀತಿಯಾದಂತಹ ಕೆತ್ತನೆಗಳು ಏನಿದೆಯಲ್ಲ ಇನ್ನೂ ಕೂಡ ಹೇಳುತ್ತೆ ನಮ್ಮ ಕರ್ನಾಟಕದಲ್ಲಿ ಯಾವ ರೀತಿ ಬೆಲೆ ಕೊಡ್ತಾ ಇದ್ರು, ಯಾವ ರೀತಿ ಅವಾಗೆಲ್ಲ ಇಂಪಾರ್ಟೆನ್ಸ್ ಇತ್ತು ಅಂತ. ಇದಲ್ದೇನೆ ನೀವು ಇನ್ನೂ ಕಂಟಿನ್ಯೂಸ್ ಆಗಿ ಹೋಗ್ತಾ ಹೋದ್ರೆ ವರ್ಣಚಿತ್ರ ಅಂದ್ರೆ ಏನು, ಪೇಂಟಿಂಗ್ ಅಂತ ನಾವೇನು ಹೇಳ್ತೀವಲ್ಲ, ಈ ಪೇಂಟಿಂಗ್ ಅಲ್ಲಿ ಹೆಸರು ಮಾಡಿರುವಂಥದ್ರಲ್ಲಿ Venkatappa, Subrahmanya, S S Swamy, K K Hebbar, ಆಮೇಲೆ Kukke, M M Minajagi, D V Halabhavi, ಇವರೆಲ್ಲ ಡ್ರಾಯಿಂಗಲ್ಲಿ ಹೆಸರು ಮಾಡಿದ್ದಾರೆ. ಅದಾದಮೇಲೆ ಡ್ಯಾನ್ಸಲ್ಲಿ, ಸೊ ನೃತ್ಯ ಕ್ಷೇತ್ರದಲ್ಲಿ ಕೂಡ ಹೆಸರು ಮಾಡಿರುವಂಥರಿದ್ದಾರೆ. Jatti Tayamma, K Venkatalakshmamma, U S Krishnarao, Mayarao, V S Kaushik, Usha Datar ಇಂಥವ್ರು ಕೂಡ ಎಲ್ಲ ಏನು ಮಾಡಿದ್ದಾರೆ, ನೃತ್ಯದಲ್ಲೂ ಕೂಡ ಹೆಸರು ಮಾಡಿದ್ದಾರೆ. ಇಂಥವ್ರು ನಿಮಗೆ ಎಷ್ಟಾಗುತ್ತೆ ಅಷ್ಟು ಹೆಸರುಗಳನ್ನು ಜ್ಞಾಪಕ ಇಡಿ. ಎಕ್ಸಾಮ್ಸಲ್ಲಿ ಬರೀತಿರ್ಬೇಕಾದ್ರೆ ಈ ರೀತಿಯಾದಂಥ ಪ್ಯಾರಾಗ್ರಾಫ್ ಮಾಡಿಬಿಟ್ಟು ಆ ಎಕ್ಸಾಮ್ಸ್ಗಳನ್ನು ಮೆನ್ಷನ್ ಮಾಡ್ತಾ ನೀವು ತೋರ್ಸಕ್ಕೆ ಟ್ರೈ ಮಾಡಿ. ಕರ್ನಾಟಕದ ರಂಗಭೂಮಿ ವೃತ್ತಿಯಲ್ಲಿ ಹೆಸರು ಮಾಡಿರುವಂಥವ್ರು, ರಂಗಭೂಮಿ ವೃತ್ತಿಯಲ್ಲಿ ಏನು ಕಡಿಮೆ ಸಾಧನೆ ಮಾಡಿದಾರಾ? ಸುಮಾರು ಜನ ಸಾಧನೆ ಮಾಡಿದ್ದಾರೆ. ಸೊ ಆ ರಂಗಭೂಮಿಯಲ್ಲಿ ವರದಾಚಾರ್, ಗುಬ್ಬಿ ವೀರಣ್ಣ, ಮೊಹಮ್ಮದ್ ಪೀರ್, ಹಿರಣ್ಣಯ್ಯ, MN Gangadhar ಮೊದಲಾದವರು ವೃತ್ತಿ ರಂಗಭೂಮಿ ಕೂಡ ಸಿಕ್ಕಾಪಟ್ಟೆ ಹೆಸರು ಮಾಡಿದ್ದಾರೆ. ಸೊ ಈ ರೀತಿ ಹೆಸರು ಮಾಡಿರುವಂಥದ್ರಲ್ಲಿ ಪ್ರತಿಭಾವಂತ ಹವ್ಯಾಸಿ ರಂಗಭೂಮಿ ಅಂತ ಫಲವತ್ತರಿಗೆ ಇನ್ನೂ ಕೆಲವ್ರನ್ನ ಹೆಸರು ಏನಾದರೂ ಕೊಡಬೇಕಂದ್ರೆ ಕೈಲಾಸಂ, ಪವರ್ತರಾಣಿ, ಶ್ರೀರಂಗ, ಗಿರೀಶ್ ಕಾರ್ನಾಡ್ ಅಲ್ವಾ, BV Karanth, CV Simha, CR Simha, KV Subbanna ಇಂಥವರು ಕೂಡ ಹೆಸರುವಾಸಿ ಮಾಡಿದ್ದಾರೆ. ಆಯಿತು, ಈಗ ಮೇಯ್ನು ಟಾಪಿಕ್ಕಿಗೆ ಬರ್ತಾ ಇದ್ದೀನಿ, ಚಲನಚಿತ್ರ. ಮೂವಿದೇನು ಮಾತಾಡಲೇ ಇಲ್ವಲ್ವಾ, ಯಾಕಂದರೆ ಎಲ್ಲ ಮೂವಿ ಫ್ಯಾನ್ಸೇ ಅಲ್ವಾ, ಎಲ್ಲ ಕಂಪ್ಲೀಟಾಗಿ ನೋಡ್ತೀರಾ. ಸೊ ಈ ಮೂವಿ ಮಂಚಿನಿಯಲ್ಲೂ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವಾರ್ಡ್ಸ್ಗಳನ್ನು ತೊಗೊಂಡಿದ್ದಾರೆ. ದೊಡ್ಡ ದೊಡ್ಡ ಅವಾರ್ಡ್ಸ್, ಮ್ಯಾಕ್ಸ್ ಅವಾರ್ಡ್ಸ್ ಇಂಥವೆಲ್ಲ ಅವಾರ್ಡ್ಸ್ಗಳನ್ನು ತೊಗೊಂಡಿದ್ದಾರೆ. ಸೊ ಅದರಲ್ಲಿ ಏನಾದರೂ ನೀವು ಬಂದರೆ Puttanna Kanagal, Girish Karnad, TS Nagabhan, Girish Kasaravalli, ಸೊ ಅದಾದಮೇಲೆ ಕಾಸರವಳ್ಳಿ, P Seshadri, MS Sutti ಮುಂತಾದವ್ರು ನಿರ್ದೇಶನ ಪ್ರಸಿದ್ಧರು. ಇಲ್ಲಿ ಬರ್ತಾರೆ ನೋಡಿ ನೆಕ್ಸ್ಟು, ನಾವೆಲ್ಲ ನಮ್ಮ ಜನ್ರೇಷನ್ ನೋಡಿದಂಥವ್ರು. ಇವೆಲ್ಲ ಹೆಸರುಗಳು ನೋಡಿದರೆ ಇದಾರೋ ಇಲ್ಲೋ ಅಂತ ಅನ್ಸಲ್ಲ, ಬಟ್ ಇಲ್ಲಿ ಬರುತ್ತೆ ನೋಡಿ. Rajkumar, doctor Rajkumar, Vishnuvardhan, Anantnag, Shankar Nag, Ashwath, Balakrishna, Ambareesh, MV Rajamma, Leelavathi, Pandaribai, okay, B Saroja Devi ಮೊದಲಾದ ಕಲಾವಿದರಿಗೂ ಬೆಳ್ಳಿ ತೆರೆಯ ಮೇಲೆ ಮಿಂಚಿದ್ದಾರೆ. ಇದಿಷ್ಟು ನೀವು ಬರಿಬೇಕಾಗುತ್ತೆ ನಮ್ಮ ಸಂಸ್ಕೃತಿ ಅಂತಂದರೆ ಪೇಂಟಿಂಗ್ ಬಗ್ಗೆ, ಡ್ಯಾನ್ಸ್ ಬಗ್ಗೆ, ಫಿಲ್ಮ್ ಇಂಡಸ್ಟ್ರಿ ಬಗ್ಗೆ, ರಂಗಭೂಮಿ ಬಗ್ಗೆ, ಸಂಗೀತ, ಶಿಲ್ಪಕಲೆ, ಇವನ್ನೆಲ್ಲ ತೋರಿಸ್ಬಿಟ್ಟು ನಮ್ಮ ಸಂಸ್ಕೃತಿನ ನೀವು ಅಪ್ಹೆಲ್ಡ್ ಮಾಡಿ ತೋರಿಸ್ಬೇಕಾಗುತ್ತೆ ಎಕ್ಸಾಮ್ಸ್ ಟೈಮ್ಸಲ್ಲಿ. ಓಕೆ, ಈಗ ಧರ್ಮ ಅಂತ ಬರ್ತಾನೆ. ಯಾವ ಯಾವ ಧರ್ಮಗಳು ಯಾವ ಯಾವ ರೀತಿ ನಡೀತಾ ಇದೆ. ಧರ್ಮ ಅಂತ ಕಾನ್ಸೆಪ್ಟ್ ಬಂದಿದ ತಕ್ಷಣನೇ ಧರ್ಮ ಅಂತ ಸೃಷ್ಟಿಯಾಗಿದ್ದು ಒಳ್ಳೆತನಕ್ಕೋಸ್ಕರ, ಎಲ್ಲರಿಗೂ ಒಳ್ಳೇದಾಗಲಿ, ಸತ್ಯ ಸುಳ್ಳು ಅಹಿಂಸಾ ಇದನ್ನೆಲ್ಲ ಮಾಡಬೇಕು, ಇದನ್ನೆಲ್ಲ ಬಿಟ್ಟು ಬೇರೆ ಏನು ಮಾಡಬಾರ್ದು ಅಂತ ಪ್ರತಿ ಧರ್ಮ ಹುಟ್ಟಿದ್ದು. ಯಾವುದೇ ಧರ್ಮ ಆಗಲಿ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್, ಯಾವುದೇ ಧರ್ಮ ಆಗಲಿ, ಎಲ್ಲ ಧರ್ಮ ಉದ್ಭವ ಇದಕ್ಕೆ ಆಗೋದು. ಬಟ್ ಅದನ್ನು ಹೋಗ್ತಾ ಹೋಗ್ತಾ ಏನು ಮಾಡ್ತಾರಂತಂದರೆ ಮ್ಯಾನೇಜರ್ಸ್ಗಳೆಲ್ಲ ಬದಲಾವಣೆ ಮಾಡ್ಕೊಂಡು ಅವ್ರಿಗೆ ಯಾವ ರೀತಿ ಬೇಕು ಆ ರೀತಿ ತಕ್ಕಾಗಿ ಮಾಡಿಕೊಂಡು ಬಿಸ್ನೆಸ್ಗಳನ್ನು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಎನಿಹೌ, ಇದು ಔಟ್ ಆಫ್ the topic, ನಮ್ಮ ಸಿಲೆಬಸ್ಸಿಂದ ಡಿಸ್ಕಸ್ ಮಾಡ್ತಾ ಇದ್ದೀವಿ. It's a general thinking ಅಷ್ಟೇ, ಇದೊಂದು debating general thinking. Back to ಸಿಲೆಬಸ್ಸಿಗೆ ಬರೋಣ. ಪಾಠ ಏನು ಹೇಳುತ್ತೆ ಅದನ್ನು ನೋಡೋಣ. ಧರ್ಮ ಅಂತ ನಿಮಗೇನಾದರೂ KSL ಇದ್ರ ಬಗ್ಗೆ ಬರೀರಿ ಅಂತ ಏನಾದರೂ ಕೇಳಿದರೆ, 6 ಮಾರ್ಕ್ಸಿಗೆ ಇಲ್ಲ 10 ಮಾರ್ಕ್ಸಲ್ಲ ಯಾವುದಾದ್ರು ಒಂದು ಎರಡು ಕೊಟ್ಟು ಏನಾದರೂ ಕೇಳಿದರೆ ಇಲ್ಲಿರುವಂಥ ಪಾಯಿಂಟ್ಸ್ಗಳನ್ನು ಬರಿಬೇಕಾಗುತ್ತೆ ನೀವು. ಔಟ್ ಆಫ್ the syllabus ನೀವು ಜಾಸ್ತಿ ಹೊರಗಡೆ ಹೋಗಬಾರ್ದು. ಸೊ ಎಷ್ಟಾಗುತ್ತಷ್ಟು ಕಂಟೆಂಟ್ ಏನಿದೆ ಅದನ್ನು ಬರೆಯೋಕ್ಕೆ ಮ್ಯಾಕ್ಸಿಮಮ್ ಟ್ರೈ ಮಾಡಿ. ಇಲ್ಲಿ ಏನು ಗೊತ್ತಾ, ಹಲವು ಮತ ಧರ್ಮಗಳನ್ನು ಹೊಂದಿರುವಂಥ ಮನೆ ನಮ್ಮದು. ಮನೆ ಅಂತಂದರೆ ನಮ್ಮ ಕರ್ನಾಟಕದ್ದು ಒಂದು ಫೀಲ್ಡ್ನ ಹೇಳ್ತಾ ಇದ್ದಾರೆ ಮನೆ ಅಂತ. ಕ್ರಿಸ್ತ ಶಕ ಆರಂಭವಾದಾಗಿಂದ ಹಿಡಿದು ಬೌದ್ಧ ಧರ್ಮ ಅಸ್ತಿತ್ವದಲ್ಲಿತ್ತು ನಮ್ಮ ಕರ್ನಾಟಕದಲ್ಲಿ. ಸೊ ಈಗ ಗುಲ್ಬರ್ಗಾ ಜಿಲ್ಲೆಯಲ್ಲಿರುವಂಥ ಸನ್ನತಿಯಲ್ಲಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವಂಥ ಬನವಾಸಿಯಲ್ಲಿ, ಮಂಗಳೂರು ಬಳಿ ಇರುವಂಥ ಕದ್ರಿಯಲ್ಲಿ ಬೌದ್ಧ ಕೇಂದ್ರಗಳು ಇನ್ನೂ ಕೂಡ ಫೇಮಸ್ ಆಗಿ ಅದೇ ರೀತಿ ಇದೆ. ಸೊ ಬೌದ್ಧ ಧರ್ಮ ಎಕ್ಸಿಸ್ಟ್ ಇತ್ತು ಅಂತಂದಮೇಲೆ ಜೈನ ಧರ್ಮ ಪ್ಯಾರ್ಲಲಿ ಹುಟ್ಕೊಂಡಿದ್ದಲ್ವಾ? ಸೊ ಅವಾಗೆಲ್ಲ ಪ್ಯಾರ್ಲಲಿ ಹುಟ್ಕೊಂಡಿದ್ದು ಜೈನ ಧರ್ಮ ಕೂಡ ಇನ್ನೂ ಕೂಡ ಹೆಸರು ಮಾಡಿದೆ. ಶ್ರವಣ ಬೆಳಗೊಳ, ಮೂಡಬಿದಿರೆ, ಕೊಪ್ಪಳ ಮುಂತಾದ ಸ್ಥಳಗಳಲ್ಲಿ ನೀವು ಜೈನ ಧರ್ಮದ ಪ್ರವರ್ಧನಗಳನ್ನು ನೋಡಬಹುದು. ಸೊ ಇದಾದ್ಮೇಲೆ ಜೈನ ಧರ್ಮನ ಪೋಷಣೆ ಮಾಡಿದಾರೆ ಯಾರು? ಗಂಗರು, ಚಾಳುಕ್ಯರು, ಕದಂಬರು, ಹೊಯ್ಸಳರು, ಇವರೆಲ್ಲ ಅವರವರ ಏಳಿಗೆಗೋಸ್ಕರ ತುಂಬ ಕೆಲಸ ಮಾಡಿದ್ರು. ಅದಾದ್ಮೇಲೆ ಈ ವೈದಿಕ ಪರಂಪರೆಯನ್ನ ಇದೆಯಲ್ಲ, ಅದ್ರದ್ದು ಮೂರು ಮುಖ್ಯವಾದ ಕವಲುಗಳಿದೆಯಲ್ಲ, ಅದ್ವೈತ, ವಿಶಿಷ್ಟಾದ್ವೈತ, ಆಮೇಲೆ ಈ ರೀತಿಯಾದಂಥ ಮೂರು ಏನಿದೆ, ಸೊ ಇದ್ರದ್ದು ಆವಾಸ ಸ್ಥಾನ ನಮ್ಮ ಕರ್ನಾಟಕ ಅಂತ ಹೇಳ್ತಾರೆ. ಸೊ ಅದಾದ್ಮೇಲೆ ಆದಿಶಂಕರ ಏನಿದಾರಲ್ವ, ಅವರು ಶೃಂಗೇರಿಯಲ್ಲಿ ತಮ್ಮ ಕಾರ್ಯಕ್ಷೇತ್ರವನ್ನಾಗಿ ಮಾಡಿಕೊಂಡು ರಾಮಾನುಜಾಚಾರ್ಯರು ತಮಿಳುನಾಡನ್ನು ಬಿಟ್ಟು ಮೇಲುಕೋಟೆಯಲ್ಲಿ ಹಲಕಾಲ ನೆಲೆಸಿದ್ರು ಮೇಲುಕೋಟೆಯಲ್ಲಿ ಅಂತೆಲ್ಲ ವಿಷಯ ಇದೆ. ಮಧ್ವಾಚಾರ್ಯರು ಹುಟ್ಟು ಕನ್ನಡಿಗರೇ ಆಗಿದ್ದಾರೆ. ನೋಡಿ ಎಂತೆಂಥ ದೊಡ್ಡ ವ್ಯಕ್ತಿಗಳು ಅಂದರೆ ನಾವು ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕು. ನಮ್ಮ ಏನು ಗರ್ವ ನಮ್ಮ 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 ಕರ್ನಾಟಕದಲ್ಲಿ ಹುಟ್ಟು ಬೆಳೆದಂಥ ಧರ್ಮಗಳು ಯಾವ ರೀತಿ ನಾವು ಬೆಳೆದಿದ್ವಿ, ಯಾವ ರೀತಿ ಇದೆ, ವಿವಿಧತೆಯಲ್ಲಿ ಏಕತೆ ನಾವು ಹೇಗೆ ಕಾಣ್ತಾ ಇದ್ದೀವಿ, ಯಾವ ರೀತಿ ವಿವಿಧತೆಯಲ್ಲಿ ಏಕತೆಯನ್ನು ಕಾಣಬೇಕು, ಸರ್ವಧರ್ಮ ಸಹಿಷ್ಣು ಅಂತ ಏನು ಹೇಳ್ತಾರಲ್ವ ಸಂಸ್ಕೃತದಲ್ಲಿ, ಆ ರೀತಿ ಎಲ್ಲ ಧರ್ಮಗಳನ್ನು ಯಾವ ರೀತಿ ನಾವು ಸಹಿಷ್ಣುತೆಯಿಂದ ಕಾಣಬೇಕು, ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕು. ಫರ್ದರ್ ಬುಕ್ ಲೆಕ್ಕಾಚಾರದಲ್ಲಿ ಏನಾದರೂ ನಾವು ಬಂದರೆ ವೀರಶೈವ ಅಥವಾ ಲಿಂಗಾಯತ ಧರ್ಮ ಏನಿದೆಯಲ್ಲ, ವಿಶ್ವಕ್ಕೆ ಕರ್ನಾಟಕದ ಒಂದು ಕೊಡುಗೆ ಅಂತ ಹೇಳ್ಬೋದು ನಾವು. ಬಸವಣ್ಣ, ಅಲ್ಲಮಪ್ರಭು, ಅಕ್ಕಮಹಾದೇವಿ, ಸಿದ್ದರಾಮ ಇಂಥ ಮುಂತಾದ ಜನರು ನೂರಾರು ಮಂದಿಗಳು ಏನು ಮಾಡಿದ್ದಾರೆ ಅಂತಂದ್ರೆ ಶಿವಶರಣರೆಲ್ಲ ಬಂದ್ಬಿಟ್ಟು ಮೇಲು ಕೀಳು ಅಂಕು ಡೊಂಕುಗಳನ್ನು ತಮ್ಮ ನಡೆ ನುಡಿ ಸಾಹಿತ್ಯ ರಚನೆಯ ಮೂಲಕ ತಿದ್ದಿದ್ರು. ಅರ್ಥ ಆಗ್ತಿದ್ಯಾ ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಬಂದಂಥ ಬಸವಣ್ಣ, ಅಲ್ಲಮಪ್ರಭು, ಅಕ್ಕಮಹಾದೇವಿ ಇವರೆಲ್ಲ ಏನು ಮಾಡಿದ್ರು ಅಂತಂದ್ರೆ, ಶಿಶುನಾಳ ಶರೀಫ ಇವರೆಲ್ಲ ಏನು ಮಾಡಿದ್ರು ಅಂತಂದ್ರೆ, ಯಾವುದು ಸರಿಯಾದ ಧರ್ಮ ಅಂತಂದ್ರೆ ಯಾವುದು ಜಾತಿ ಧರ್ಮ ಭೇದ ಭಾವ ಇಲ್ಲ, ಎಲ್ಲ ಅವ್ರವ್ರ ಪಾಡಿಗೆ ಅವ್ರವ್ರು ಮಾಡ್ಕೊಂಡಿರೋದಷ್ಟೇ ಅಂತ ಎಲ್ಲದನ್ನು ಹೇಳಕ್ ಟ್ರೈ ಮಾಡಿದ್ದಾರೆ. ಬಟ್ ಸ್ಟಿಲ್ ಇನ್ನೂ ಕೂಡ ನಡೀತಾ ಇದೆ. ಸೊ ಅದು ಬೇರೆ ಕಾನ್ಸೆಪ್ಟ್ ಬಿಡಿ. ಮುಂದೆ ಕಾಣಿಸಿಕೊಂಡಂತಹ ಶ್ರೀಪಾದರಾಜರಾಗಿರ್ಬೋದು, ಪುರಂದಸರಾಗಿರ್ಬೋದು, ಕನಕದಾಸರಾಗಿರ್ಬೋದು ಮುಂತಾದ ಹರಿದಾಸರು ಈ ಉದವತ್ತಾದ ಕಾವ್ಯಗಳನ್ನು ಮುಂದುವರಿಸ್ತಾರೆ. ಯಾರವ್ರು ಕೊಟ್ಟು ಹೋದ್ರಲ್ವ ಅಲ್ಲಮ ಪ್ರಭು, ಬಸವಣ್ಣ, ಇವೆಲ್ಲ ಮುಂದುವರಿಸ್ಬಿಟ್ಟು ಎಕ್ಸ್ಪ್ಲೈನ್ ಮಾಡಕ್ಕೆ ಟ್ರೈ ಮಾಡ್ತಾರೆ. ಸೊ ಅದಾದ್ಮೇಲೆ ಬಹುಮನಿ ಅರಸರ ಕಾಲದಲ್ಲಿ ಇಸ್ಲಾಂ ಧರ್ಮ ಕರ್ನಾಟಕದಲ್ಲಿ ನೆಲೆ ನಿಲ್ಲುತ್ತೆ. 16ನೇ ಶತಮಾನದ ವೇಳೆಗೆ ಕ್ರೈಸ್ತ ಧರ್ಮ ಎಂಟ್ರಿ ಕೊಡುತ್ತೆ. ಕ್ರಿಶ್ಚಿಯನ್ಸ್ ಎಲ್ಲ ಬರ್ತಾರಲ್ಲ ಬ್ರಿಟಿಷು, ಸೊ ಅವಾಗ ಕ್ರೈಸ್ತ ಧರ್ಮ ಎಂಟ್ರಿ ಕೊಡುತ್ತೆ. ಈ ರೀತಿಯಾಗಿ ಮಿಕ್ಸ್ ಕಲ್ಚರ್ ಆಗಿ ಬರ್ತಾ ಹೋಗುತ್ತೆ ಕಂಟಿನ್ಯೂಸ್ ಆಗಿ. ಸೊ ಅದಾದ್ಮೇಲೆ ನೆಕ್ಸ್ಟ್ ಏನು ಅಂತಂದ್ರೆ, ಯಾವ ಧರ್ಮ ಬರಲಿ ಏನೇ ಬರಲಿ ನಮ್ಮ ಕರ್ನಾಟಕದ ಗುಣ ಏನು ಅಂತಂದ್ರೆ ಎಲ್ಲಾ ಧರ್ಮನೂ ಗೌರವಿಸುವುದು ಅಂತ ಹೇಳ್ತಾರೆ. ಯಾವುದೇ ಧರ್ಮ ಆಗಲಿ ನಮ್ಮ ಕರ್ನಾಟಕದಲ್ಲಿ ಗೌರವಿಸ್ತಾರೆ. ಹಿಂದೂ ಮುಸ್ಲಿಂ ಧರ್ಮಗಳೇನಿದೆಯಲ್ಲ ಇದೆಲ್ಲದೂ ಕೂಡ ಒಂದೇ, ಯಾವುದೇ ರೀತಿ ಭೇದ ಭಾವ ಮಾಡಬಾರ್ದು ಅಂತ ಸೂಫಿ ಪಂಥಗಳಲ್ಲಿ ಸೂಫಿ ಸಂತರೆಲ್ಲ ಹೇಳೋಗಿದ್ದಾರೆ. ಯಾವುದೇ ಜಾತಿ ಭೇದ ಭಾವವಿಲ್ಲದೆ ಸ್ವೀಕರಿಸ್ಬೇಕು ಅಂತ. ಸೊ ಆದಾಗ್ಯೂ ಕೂಡ ಇನ್ನೂ ಕೂಡ ನಮ್ಮಲ್ಲಿ ಇದೇ ಡಿಸ್ಪ್ಯೂಟು ನಡೀತಾನೆ ಇರುತ್ತೆ. ಅದು ಯಾವ ಲೆವೆಲಿಗೆ ನಡೆಯುತ್ತೆ, ಯಾಕೆ ಮಾಡ್ತಾರೆ ಅಂತ ಅವ್ರವ್ರಿಗೆ ಅರ್ಥ ಆಗಬೇಕು. ಸೊ ಇಷ್ಟು ಚೆನ್ನಾಗಿ ವರ್ಣನೆ ಕೊಡ್ತಾರೆ ಪ್ರತಿ ಬುಕ್ಸ್ಗಳಲ್ಲೂ ಎಲ್ಲದರಲ್ಲೂ ಕೂಡ. ಬಟ್ ಯಾವುದನ್ನ ಅಕ್ಸೆಪ್ಟ್ ಮಾಡಬೇಕು ಯಾವುದನ್ನ ಅಕ್ಸೆಪ್ಟ್ ಮಾಡಬಾರ್ದು ಅನ್ನೋದನ್ನ ಬಿಟ್ಬಿಟ್ಟು ಉಳಿದಿದ್ದೆಲ್ಲ ಅಕ್ಸೆಪ್ಟ್ ಮಾಡ್ತಾರೆ. ಓಕೆ, ರಾಷ್ಟ್ರಕವಿ ಕುವೆಂಪು ಅವ್ರದ್ದು ಕೂಡ ಒಂದೆರಡು ವರ್ಣನೆ ಕೊಟ್ಟಿದ್ದಾರೆ ಬುಕ್ಕಲ್ಲಿ. ಅವ್ರು ಹೇಳ್ದಂಗೆ ಸರ್ವ ಜನಾಂಗದ ಶಾಂತಿ ಏನಿದೆಯಲ್ಲ ಅದು ತೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ ಜೈನ ಪಾರಸಿಕ ಉದಾಹರಣೆ ನಾವು ಅಂಗೀಕರಿಸ್ಕೊಳ್ತೀವಿ ಅಂತ. ಈ ರೀತಿಯಾದಂಥ ಕುವೆಂಪು ಅವರು ಎಷ್ಟು ಅವರ ಒಂದೊಂದೊಂದೊಂದು ಕವನಗಳನ್ನ ಅರ್ಥ ಮಾಡ್ಕೊಳ್ತಾ ಹೋದ್ರೆ ಪ್ಯೂರ್ಲಿ ಹೇಳ್ತಾರೆ ಅವರು. ಅಂದರೆ ಅವರು ಒಂಥರ ಪ್ಯೂರ್ಲಿ ಹೇಳಬೇಕು ಅಂತಂದ್ರೆ ನಾಸ್ತಿಕರು ಅಂತ ಏನು ಹೇಳ್ತಾರಲ್ಲ, ನಾಸ್ತಿಕರು ಅಂತಂದ್ರೆ ಅವ್ರು ದೇವ್ರು ನಂಬಲ್ಲ ಅಂತಲ್ಲ, ಅವ್ರದ್ದೊಂದು ಕಾನ್ಸೆಪ್ಟ್ ಬೇರೆ ಥರ ಇತ್ತು. ಅಂತಂದ್ರೆ ಏನು ಪ್ರಕೃತಿ ಇದೆ ಅದೇ ದೇವರು, ಆಸ್ತಿಕರು ನಾಸ್ತಿಕರು ಅಂತ. ಈ ವ್ಯೂದಲ್ಲಿ ಕುಲ ಕುಲ ಕುಲವೆಂದು ಹೊಡೆದಾಡುವೆಯ್ಯ ಅಂತ ಈ ರೀತಿಯಾದಂಥ ಎಲ್ಲಾದ್ರ ಮೇಲೆ ವರ್ಣನೆ ಕೊಟ್ಟಿದ್ದಾರೆ. ಯಾವ ಶಾಸ್ತ್ರ ಏನು ಹೇಳುತ್ತೆ ಮುಂದೆ ಅವ್ರದ್ದು ಒಂದಿದೆ, ನಾ ಅದನ್ನ ಒಂದು ಹೇಳ್ತೇನೆ ಮುಂದೆಲ್ಲ ಇದೇ ಕಾನ್ಸೆಪ್ಟ್ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡಿದ್ರೆ ಮುಂದಿನ ಯೂನಿಟಲ್ಲಿದೆ, ನಾ ಅದರಲ್ಲಿ ಹೇಳ್ತೇನೆ ಮುಂದಿನ ಯೂನಿಟಲ್ಲಿ. ಸೊ ಈ ರೀತಿಯಾದಂಥ ಒಳ್ಳೊಳ್ಳೆ ವರ್ಣನೆ ಕೊಟ್ಟರೂ ಕೂಡ ಮತ್ತೆ ಅದೇ ಥಿಂಕಿಂಗು, ಅದೇ ಓಲ್ಡ್ ಥಿಂಕಿಂಗು, ಐಡಿಯಾಲಜೀಸ್ಗಳು ಈ ರೀತಿ ಬೆಳೆದು ಬರ್ತಾ ಇದೆ. ಸೊ ನೀವು ನಿಮ್ಮ ನಿಮ್ಮ ಸ್ವಂತ ಐಡಿಯಾಲಜೀಸ್ಗಳನ್ನು ಎಕ್ಸಾಮಲ್ಲಿ ಹಾಕಬೇಡಿ. ಸ್ವಂತ ಐಡಿಯಾಲಜೀಸ್ಗಳಿಗೆ ಯಾವುದೇ ಕಾರಣಕ್ಕೂ ಎಂಟರ್ಟೈನ್ ಮಾಡಲ್ಲ. ಅಲ್ಲಿ ಕುಂತಿರುವಂಥವರು ಜಸ್ಟ್ ಕೀ ಆನ್ಸರ್ಗಳನ್ನು ಇಟ್ಕೊಂಡು ಕುಂತಿರ್ತಾರೆ. ಇಲ್ಲೇ ನಾನು ಪೇಜಲ್ಲಿ ತೋರಿಸ್ತಾ ಇದ್ದೀನಿ, ಇವೇ ಕೀ ಆನ್ಸರ್ಸ್ಗಳು. ಎಕ್ಸಾಮಲ್ಲಿ ಬರೀತಿರ್ಬೇಕಾದ್ರೆ ಆ್ಯಸ್ ಎ ಸ್ಟೂಡೆಂಟ್ ಆಗಿ ನೀವು ಅಕಾಡೆಮಿಕ್ ಲೆವೆಲ್ ಎಜುಕೇಷನ್ ಪರ್ಪಸ್ಸಿಗೆ ಏನು ಬರಿಬೇಕು ಅದನ್ನು ಬರಿಬೇಕಾಗುತ್ತೆ. ಅದಕ್ಕೋಸ್ಕರ ಇಲ್ಲಿ ನಾನು ಏನೇನು ಕಾನ್ಸೆಪ್ಟ್ಗಳು ಹೇಳಿದ್ದೀನಿ ಅದನ್ನು ಕಾನ್ಸಂಟ್ರೇಟ್ ಮಾಡಿ. ನೆಕ್ಸ್ಟ್ ಕ್ಲಾಸಲ್ಲಿ ನಿಮಗೆ ಕೊಟ್ಟಿರುವಂಥ ನೋಟ್ಸಲ್ಲಿ ಈ ಮೆಟೀರಿಯಲ್ ಇಲ್ಲ, ಬಟ್ ಕ್ವಶನ್ಸ್ಗಳು ನಾವು ಲಾಸ್ಟ್ ಟೈಮ್ ನೋಡಿದಾಗ ರಿಪೀಟೆಡ್ ಆಗಿದೆ. ಸೊ ಅದಕ್ಕೆ ನಾವು ಅನ್ಯ ದೇಶೀಯ ಪದಗಳು, ಭಾಷೆ ಅಂದ್ರೇನು, ಅದು ಪ್ರಯೋಜನ ಲಕ್ಷಣಗಳೇನು, ಕನ್ನಡ ಭಾಷೆಯ ಸದ್ಯದ ಪರಿಸ್ಥಿತಿ ಏನಿದೆ ಅನ್ನುವಂಥ ಕಾನ್ಸೆಪ್ಟನ್ನು ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಕಲ್ತ್ಕೊಳ್ಳೋಣ. So thank you. Anyhow ನಾನು ಲಾಸ್ಟಿಗೆ ಹೇಳ್ತಾ ಇರ್ತೀನಲ್ಲ ಹಾಗೆ ನಿಮ್ಮ ನಿಮ್ಮ ಫ್ರೆಂಡ್ಸ್ಗಳಿಗೆ ಹೇಳಿ, ಅವ್ರಿಗೂ ಕಲಿಯೋಕ್ಕೆ ಹೇಳಿ, ಜೊತೆಯಲ್ಲಿ ಕಲ್ತ್ಕೊಳ್ಳಿ. Thank you, thank you very much.